ಜರ್ಮನಿಗೆ ಬಂದಾಗಿಂದ ಈ ಸೂಪರ್ ಮಾರ್ಕೆಟಲ್ಲಿ ಸಿಗೋ ಫ್ರೋಸನ್ ಚಿಕನ್ ತಿಂದು ತಿಂದು ಬೋರ್ ಆಗೋಗಿದೆ. ಸೊ ಫಾರ್ ಅ ಚೇಂಜ್ ಈ ವೀಕೆಂಡ್ ಮಟನ್ ತಂದು ಭಾನುವಾರದ ಬಾಡೂಟ ಮಾಡೋಣ ಅಂತ ಡಿಸೈಡ್ ಮಾಡಿದೀವಿ. ತುಂಬಾ ಬಿಸಿಲು, ಕಣ್ಬಿಡಕ್ಕೂ ಆಗ್ತಿಲ್ಲ ಅಂತ ಸನ್ ಗ್ಲಾಸ್ ಹಾಕೊಂಡು ಕೂಲಾಗಿ ಹೊರಟ್ವು. ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಕೂಡ ವಾಕ್ ಮಾಡಿರ್ಲಿಲ್ಲ, ಅಷ್ಟ್ರಲ್ಲಿ ಜೋರ್ ಮಳೆ ಸ್ಟಾರ್ಟ್ ಆಗೋಯ್ತು. ನಾವು ಬಿಸಿಲು ಅಂತ ಛತ್ರಿನೇ ತಗೊಂಡ್ ಬಂದಿರಲಿಲ್ಲ. ನನ್ನ ಛತ್ರಿ ಬೇರೆ ಮುರಿದೋಗಿತ್ತು. ಸೊ ಹೊಸದು ತಗೋಬೇಡ, ಹೇಗಿದ್ರು ಬಂದಿದ್ದೀವಲ್ಲ ಅಂತ ಸೂಪರ್ ಮಾರ್ಕೆಟ್ಗೆ ಹೋಗಿ ಒಂದು ಛತ್ರಿ ತಗೊಂಡು ಹೊರಗೆ ಬಂದ್ರೆ ಅಷ್ಟ್ರಲ್ಲಿ ಮತ್ತೆ ಬಿಸಿಲು ಬಂದ್ಬಿಟ್ಟಿದೆ. ಸರಿ ಒಳ್ಳೇದೇ ಆಯ್ತು ಅಂತ ಟರ್ಕಿ ಶಾಪ್ ಕಡೆಗೆ ಹೊರಟ್ವು.
ಬಾಡ್ತರಕ್ ಹೋಯ್ತಿದೀವಿ ಫ್ರೆಂಡ್ಸ್.
ಹೋಗ್ತಾ ಆನ್ the way ಈ ಲೇಕ್ ಸಿಗತ್ತೆ. ತುಂಬಾ ಪ್ರಶಾಂತವಾಗಿರೋ ಜಾಗ. ಯಾವಾಗ್ಲೂ ಈ ಫೌಂಟೈನ್ ಮುಂದೆ ಒಂದಷ್ಟು ಪಾರಿವಾಳಗಳು ಕೂತಿರ್ತವೆ. ಅಲ್ಲೇ ಒಂದ್ ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಮುಂದೆ ಹೋಗೋ ಅಷ್ಟರಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಗೋಯ್ತು.
ಪಾಪ ನಾನು ನೆನ್ಕೊಂಡು ಹೋಗ್ತಾ ಇದ್ದೀನಿ ಇವನ್ ಜೊತೆ.
ನಾನ್ ಬೇರೆ ಚಿಕ್ಕ ಛತ್ರಿ ತಗೋಬಿಟ್ಟಿದ್ದೆ, ಅದರಲ್ಲೇ ಇಬ್ರು ಅಡ್ಜಸ್ಟ್ ಮಾಡ್ಕೊಂಡು ಹೆಂಗೋ ಶಾಪ್ ರೀಚ್ ಆದ್ವು.
ಮಳೆಯಲಿ ಇದ್ರಲ್ಲಿ ಏನೈತೆ ಫ್ರೆಂಡ್ಸ್ ನಗಕ್ಕೆ?
ಈ ಟರ್ಕಿಶ್ ಶಾಪ್ ಸ್ವಲ್ಪ ನಮ್ಮ ಇಂಡಿಯನ್ ಸೂಪರ್ ಮಾರ್ಕೆಟ್ಸ್ ವೈಬ್ ಕೊಡುತ್ತೆ. ಇಲ್ಲಿ ಎಲ್ಲಾ ಥರ ವೆಜಿಟೇಬಲ್ಸ್, ಫ್ರೂಟ್ಸ್, ಮೀಟ್ಸ್ ಎಲ್ಲ ಸಿಗುತ್ತೆ.
ಇದೇನಣ್ಣ ಇದು?
ನನ್ನ ಫೇವ್ರೆಟ್ ಪಾರ್ಟ್ ಅಂದರೆ ಇಲ್ಲಿ ಸಿಗೋ ಬಿಸ್ಕೆಟ್ಸು. ನಮ್ಮಲ್ಲಿ ಸಿಗೋ Parle-G, Crack Jack, Jim Jam, ಬೆಣ್ಣೆ ಬಿಸ್ಕೆಟ್ಸ್ ಥರನೇ ಇಲ್ಲಿ ಟರ್ಕಿಶ್ ಬ್ರ್ಯಾಂಡ್ ಬಿಸ್ಕೆಟ್ ಸಿಗುತ್ತೆ. ಮಟನ್ ಕೂಡ ನಮಗೆ ಯಾವ ಥರ ಪೀಸ್ ಬೇಕು, ಎಷ್ಟು ಬೇಕು, ಯಾವ ಸೈಜ್ ಕಟ್ ಮಾಡಬೇಕು ಎಲ್ಲ ಮಾಡ್ಕೊಡ್ತಾರೆ.
ಚಿಕ್ಕ ಬಾಲ ಇರೋದು ಅಂತ ಕೇಳ.
ನಾವು ನಮ್ಮ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಮತ್ತೆ ಮಳೇಲಿ ನೆನೆಯೋದು ಬೇಡ, ಟ್ರೈನಲ್ಲಿ ಹೋಗ್ಬೇಡ ಅಂತ ಡಿಸೈಡ್ ಮಾಡಿ ರೈಲ್ವೆ ಸ್ಟೇಷನ್ಗೆ ಹೋದ್ವು. ಅಲ್ಲಿ ಟ್ರೈನ್ಗೆ ವೆಯ್ಟ್ ಮಾಡುವಾಗ ಒಂದು ಕನ್ನಡ ಫ್ಯಾಮಿಲಿ ಸಿಕ್ಕಿ ನಮ್ಮನ್ನ ಮಾತಾಡ್ಸಿದ್ರು. ನಮ್ಗಂತೂ ಕನ್ನಡದವ್ರು ಸಿಕ್ಬಿಟ್ರೆ ತುಂಬಾ ಖುಷಿ. ಅವ್ರ ಜೊತೆ ಮಾತಾಡ್ಕೊಂಡು ಟ್ರೈನ್ ಹತ್ತಿ ನಮ್ಮ ಸ್ಟಾಪ್ ಬಂದಿದ್ದೆ ನೋಡ್ಕೊಂಡಿರ್ಲಿಲ್ಲ. ಆಮೇಲೆ ಅವರೇ ಹೇಳಿ ನಿಮ್ಮ ಸ್ಟಾಪ್ ಬಂತು ಅಂತ ಇಳಿಸಿದ್ರು.
ಮಾರಿ ಹಬ್ಬ ಮಾಡಿದ್ಲು ಫ್ರೆಂಡ್ಸ್ ಇವಾಗ.
ಅಲ್ಲಿಂದ ಬಂದು ದೇಸಿ ಸ್ಟೈಲಲ್ಲಿ ಮಟನ್ ಚಾಪ್ಸ್ ಮಾಡಿದ್ವು. ರೆಸಿಪಿ ಅಬಿದೆ, ಆದರೆ ಮಾಡಿದ್ ನಾನು. ಸಖತ್ತಾಗಿತ್ತು ನಮ್ಮ ಭಾನುವಾರದ ಬಾಡೂಟ. ಹೊಟ್ಟೆ ತುಂಬ ಊಟ ಮಾಡಿದ್ಮೇಲೆ ಇಷ್ಟು ಎಫರ್ಟ್ ಹಾಕಿದ್ದು ಸಾರ್ಥಕ ಆಯಿತು ಅನ್ನಿಸ್ತು. ನೀವೇನಂತೀರಾ?